ಪ್ರೂಫ್ ಗಾವ ಈ ಸೆಲೆಕ್ಟ್ ಅಂದ ಎಲ್ಲ flop ಆಯಿತು. ಸೊ ಇನ್ನು ಈಗ ಹೇಳ್ತಿದ್ದಾನೆ ಮನೆಯಲ್ಲಿ ಹನ್ನೆರಡು ಗಂಟೆಗೆ ಎಬ್ಬಿಸಿದರೆ ಜಾಗ್ರತೆ ಅಂತ ಹೇಳ್ತಿದ್ದಾನೆ. ಅಲ್ಲಿ ನಮ್ಮ ಕೇಕ್ ಬಂತು, ಆದರೆ ಬರ್ಡೇ ಬಾಯ್ ಮಾತ್ರ ಎದ್ದೇಳಿಲ್ಲ. ಮೂಲ ಮಕ್ಕಳಿಗೆ ಪೂರ ನಿದ್ರೆ ಡುಲ್ಲೇರು. ಇವ ನೋಡಿ ಈಗ ಬೀಳ್ತಾನೆ. Hi, welcome back to Vijay Kavitha's world YouTube channel. So ಇವತ್ತು ಏನಪ್ಪ ಸ್ಪೆಷಲ್ ಅಂತ ಹೇಳಿದರೆ, ಸೊ ತಮ್ಮನ birthday vlog ಮಾಡ್ತಾ ಇದ್ದೇನೆ. ಸೊ ಬರ್ಡೇ ಇರೋದು ನಾಳೆ, ಅಂದರೆ ಏಪ್ರಿಲ್ ಹದಿನಾಲ್ಕಕ್ಕೆ ಬರ್ಡೇ ಇರೋದು. ಸೊ ಇವತ್ತು ಏಪ್ರಿಲ್ ಹದಿಮೂರು. ಸೊ ಇವತ್ತು ಹನ್ನೆರಡು ಗಂಟೆಗೆ ಸೆಲೆಬ್ರೇಷನ್ ಮಾಡ್ತೇವೆ ಅಂತ ಇದ್ದೇವೆ. ಸೊ ಹಾಗಾಗಿ ಅವರಿಗೆ ಗೊತ್ತಿಲ್ಲದಾಗೆ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೇನೆ. ಅವನು ನಿದ್ದೆಯಿಂದ ಎದ್ದೇಳುವ ಮನುಷ್ಯನೆಲ್ಲ, ದೊಡ್ಡ ಕುಂಭಕರ್ಣ. ಹಾಗಾಗಿ ನಾವೀಗ ಕಲ್ಲಡ್ಕಕ್ಕೆ ಹೋಗ್ತಾ ಇದ್ದೇವೆ ಕೇಕ್ ತರಲಿಕ್ಕೆ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂತ ಹೇಳಿದರೆ, ನನ್ನ ಮಗುವಿಗೆ ಕಿವಿ ಚುಚ್ಚಿಸೋದಕ್ಕೆ ಇದೆ. ಸೊ ಅದು ಕೂಡ ನಿಮಗೆ ನಾಳೆ ತೋರಿಸ್ತೇನೆ. ಅಂದರೆ ನಾಳೆ ಈ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಸೊ ಹಾಗಾಗಿ ನಾಳೆ ನಿಮಗೆ ತೋರಿಸ್ತೇನೆ ಕಿವಿದು ಯಾವುದು ಅಂತ. ಸೊ ನನ್ನ ಚಿಕ್ಕಮ್ಮ ನಾಮಕರಣಕ್ಕೆ ಗಿಫ್ಟ್ ಮಾಡಿದರು. ಸೊ ಅದನ್ನು ಚೂಸ್ ಮಾಡಿದ್ದೇನೆ. ಸೊ ಎರಡು ಕಿವಿದಿದೆ, ಅದನ್ನು ಎರಡು ಎರಡದನ್ನು ಎರಡು ಕಿವಿದನ್ನು ಕೂಡ ತೋರಿಸ್ತೇನೆ ನಿಮಗೆ. ಮತ್ತು ಈಗ ನಾವು ಕಲ್ಲಡ್ಕಕ್ಕೆ ಹೋಗ್ತಾ ಇದ್ದೇವೆ. ಸೊ ಬಟ್ಟೆ ಕೂಡ ಆಗಬೇಕು, ಮಗುವಿಗೆ ಕೂಡ ಬಟ್ಟೆ ಆಗಬೇಕು. ಅಂದರೆ ನಾಳೆಗೆ ನಮಗೆ ವಿಶು ಹಬ್ಬ ಅಂತ ಹೇಳಿದರೆ ಹೊಸ ವರ್ಷ ಅಂತ ಅರ್ಥ. ಸೊ ಹಾಗಾಗಿ ಮಗುವಿಗೆ ಕೂಡ ಡ್ರೆಸ್ ಆಗಲಿಕ್ಕೆ ಉಂಟು. ಹಾಗಾಗಿ ಹೋಗ್ತಾ ಇದ್ದೇವೆ. ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಈ ನಿದ್ದೆ ಮಾಡಿಸ್ತಿದ್ದಾರೆ ನಮ್ಮ ರಿಯಾನ್ಶಿ. ಅವಳಿಗೀಗ ಕ್ಯೂಟ್ ಡ್ರೆಸ್ ಒಂದು ತರ್ಲಿಕ್ಕೆ ಉಂಟು ನಾಳೆ ಕಿವಿ ಗುತ್ತಿಸ್ಲಿಕ್ಕೆ.
ಚಿನ್ನ ಹಾಕ್ಲಿಕ್ಕೆ.
ಹ್ಞೂ ಇವನು ಹೊರಟ. ಬಾಯ್ ಬಾಯ್ ಗಾಯ್ಸ್. ದೂರಯ್ಯ
ಎಣ್ಣೆ ಬೇಡ.
ಐನು ಪಾಡು ಮಾರಯ್ಯ.
ಕಲರ್.
ಅವನ ಲವರ್ ಬರ್ತಲ್ಲ, ಅದಕ್ಕೆ ನೋಡಿದ್ರೆ ಹೆಲ್ಮೆಟ್, ಅದಕ್ಕೆ ಚಂದದ ಹೆಲ್ಮೆಟ್ ತರ್ತಿದ್ದಾನೆ. ಹೆಲ್ಮೆಟ್ ಆ ಮತ್ತೆ ಅವನು ನಮ್ಮ ಹೆಲ್ಮೆಟ್ ಎಲ್ಲಿ ಹಿಡಿಸುದು ಅವನಿಗೆ? ಆ ಈ ಮಂಡೆ ಜಿರಾಫೆ, ಓ ಜಿರಾಫೆ ನೋಡಿ ಗೈಸ್, ಈ ಹೆಲ್ಮೆಟ್ ಅವನಿಗೆ ಬೇಡಂತೆ, ಇದು ಡಬ್ಬ ಅಲ್ಲ, ಅದಕ್ಕೆ ಅವನು ಹೊಸ ಹೆಲ್ಮೆಟ್ ತಂದಿದ್ದಾನೆ. ಇದು ನಿನ್ನದೆಯಾ? ನಿನ್ನದ ಹೆಲ್ಮೆಟಾ?
ಕಾಲೇಜ್ ಬರ್ತಾ ಇಜ್ಜಾ?
ಹೆಲ್ಮೆಟ್ ನಿಂದೆಯಾ? ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಇದು ಎರಡು ಇಪ್ಪುಜಿ ಮಾತ್ರ. ಎನ್ನ ಎನ್ನ
ಎಷ್ಟು ಕೊಟ್ಟಿದ್ದಿ? ಎಷ್ಟು ಕೊಟ್ಟಿದ್ದಿ
ಇನ್ನು ಮಾತ್ರ ತೂದಿಪ್ಪಾರೆ ಎರಡು ಇಪ್ಪುಜಿ ಮಾತ್ರ ಬೇತ ಕಡೆ ಇಪ್ಪುಜಿ.
ಅಂದ ನಿನ್ನ ನಂದದ ಅಂಚನ ಪೋಯ್ ಪೋಯ್ ಎದುರು ಪೋಯ್ ಮತ್ತೆ ತಕೊಂಡಾಗಿದೆ.
ಎಲ್ಲ.
ಮತ್ತೆ ಯಾವುದು ಕೇಕ್ ಅಂತ ತೋರಿಸ್ತೇನೆ. ಈಗ ಸಂಜೆ ವಾಪಸ್ ಮನೆಗೆ ಹೋಗ್ತಿದ್ದಾನೆ, ಯಾಕಂತ ಹೇಳಿದ್ರೆ ಅಪ್ಪಗೆ ಡೌಟ್ ಡೌಟ್ ಬರಬಾರ್ದಲ್ಲ ತಮ್ಮನಿಗೆ. ಹಾಗಾಗಿ ಈಗ ಡ್ರೆಸ್ ಶಾಪಿಗೆ ಹೊರಟಿದ್ದೇವೆ. ನೋಡ ತಗೊಳ್ಳಿಕ್ಕುಂಟು.
ಪ್ರೂಫ್ ಗಾವ ಈ ಸೆಲೆಕ್ಟ್ ಅಂದ ನೇನು.
ಯಾವುದು?
ಆವ.
ಹ್ಮ್.
ಈ ನನ್ನ ಚಿಕ್ಕಮ್ಮ ಬಂದಿದ್ದಾರೆ.
ಇವತ್ತು ಚಿಕ್ಕಮ್ಮ ಬಂದಿದ್ದಾರೆ.
ನನ್ನ ಚಿನ್ನು ಗುಟ್ಟಿ, ಅಮ್ಮುಗುಟ್ಟಿ ಬಂದಿದ್ದಾಳೆ.
ಆಹಾ, ನನ್ನ ಬಂಗಾರು.
ಗೈಸ್, ಮಗುವಿಗೊಂದು ಡ್ರೆಸ್ ತಕೊಂಡೆ, ಹೇಗುಂಟು ಅಂತ ಕಮೆಂಟ್ ಮಾಡಿ ಆಯ್ತಾ. ನೋಡಿ, ಒಳ್ಳೆ ಕಲೆಕ್ಷನ್ಸ್ ಇತ್ತು ಮಾತ್ರ ಅಲ್ಲಿ, ಇಷ್ಟ ಆಯ್ತು ನನಗೆ ಇದು.
ನನಗೆ ಸಹ ಇಷ್ಟ.
ಮತ್ತೆ ಇದೊಂದು ಸ್ಕರ್ಟ್ ಚಂದ ಉಂಟು ಆಯ್ತಾ, ಯುನೀಕ್ ಉಂಟು. ಇದಕ್ಕೆ ಒಂದು ಕೋಟ್, ಈ ಸೆಕೆಗಾಲಕ್ಕೆ ಒಂದು ಸ್ವಲ್ಪ ಚಂದ ಇರ್ತದೆ. ಮಾಮಿ ಮರ್ಚಿಡಿ,
ಮಾಡ್ತಿದ್ದಿಲ್ಲ.
ಮರ್ಚಿಡ್ಲಿಕ್ಕೆ ಮಾಮಿ, ತೆಗಿಲಿಕ್ಕೆ ನಾನು. ಗೈಸ್, ನಿಮ್ಗೊಂದು ವಿಷಯ ಹೇಳಿಕೊಂಟು ಇಲ್ಲಿ ಹೊರಗೆ ಹೋಗ್ತೇನೆ, ಹೇಳ್ತೇನೆ ಆಯ್ತಾ. ಗೈಸ್, ಏನು ಗೊತ್ತಾ, ತಮ್ಮನಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಕೇಕ್ ಎಲ್ಲ ತಂದದ್ದು. ಕೇಕ್ ತಂದು ಸಂಜೆ ಹತ್ರ ಹೇಳಿದೆ ನಾನು, ನಿಮ್ಮ ಮನೇಲಿ ಹೋಗಿ ಕೇಕ್ ಇಡು, ಇಲ್ಲದ್ರೆ ಅವನಿಗೆ ಡೌಟ್ ಬರ್ತದೆ, ನಾನು ಡ್ರೆಸ್ ಶಾಪಿಗೆ ಹೋಗಿರ್ತೇನೆ ಅಂತ ಹೇಳಿದೆ. ಸೊ ಇವನು ಬಂದ, ಬರುವಾಗ ಇವನು ಎದುರು ಕೂತಿದ್ದಾನೆ ಸಂಜುವ ಮನೆಯಲ್ಲಿ. ಅಂದರೆ ಅಪ್ಪು ಅಂದರೆ ನನ್ನ ತಮ್ಮ ಗುರುಪ್ರಸಾದ್. ಸೊ ಅವನು ಎದುರು ಕೂತಿದ್ದಾನಂತೆ ಕೇಕ್ ತರುವಾಗ. ಹಾಗೆ ಕತೆ. ಸೊ ಎಲ್ಲ flop ಆಯಿತು. ಸೊ ಇನ್ನು ಈಗ ಹೇಳ್ತಿದ್ದಾನೆ ಮನೆಯಲ್ಲಿ ಹನ್ನೆರಡು ಗಂಟೆಗೆ ಎಬ್ಬಿಸಿದರೆ ಜಾಗ್ರತೆ ಅಂತ ಹೇಳ್ತಿದ್ದಾನೆ. ಸೊ ಅವನಿಗೆ ನಿದ್ದೆಯಿಂದ ಎಬ್ಬಿಸಿದಂತ ಹೇಳಿದರೆ ಅವನಷ್ಟು ಕುಂಭಕರ್ಣ ಯಾರು ಸಹ ಇಲ್ಲ. ಸೊ ಹಾಗಾಗಿ ನೋಡುವ ನೆಕ್ಸ್ಟ್ ಏನೆಲ್ಲ ಆಗುತ್ತೆ ಅಂತ. Appu, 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 happy birthday Appu. Appu, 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 ಓ ಅಪ್ಪು, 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 ಅಪ್ಪು,
ಅಪ್ಪು ಅಪ್ಪು ಏ ಅಪ್ಪು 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 ತುಂಬುದತ್ತ.
ಅಪ್ಪು, ಅಪ್ಪು, ಕುಂಭಕರ್ಣ ಈಗ ನೋಡಿ ನೆಲದಲ್ಲಿ ಮಲಗಿದ್ದಾನೆ ಅಪ್ಪು. ನೋಡಿ, ನಮ್ಮ ಕೇಕ್ ಬಂತು, ಆದ್ರೆ ಬರ್ಡೇ ಬಾಯ್ ಮಾತ್ರ ಎದ್ದೇಳಿಲ್ಲ. ಹಾಗೆ ನಿದ್ರೆ ಗಟ್ಟಿ ಏರತ್ರ ಲಕ್ಕುಜಿ ಗಟ್ಟಿ ನಿದ್ರೆ.
ಇನ್ನೊಬ್ಬ ಬಂದ, ಸಚಿನ್ ಮಣಿ ಕಾಪಿ ಕಾರ್ಡ್. ಲಕ್ಕುಜೆಯ ಅದ.
ನಿದ್ರೆ
I ಲಕ್ಕುಜೆಂದು.
ಅವು ಲಕ್ಕಿನ.
ಅಂಡ I ಲಕ್ಕುಜೆ ಪೋ ಲಕ್ಕಲಗೆ ಅಪ್ಪು ಲಕ್ ನಂಬೆ. ನೀವು ಎಲ್ಲಿಯಾದ್ರೂ ನೋಡಿದ್ದೀರಾ ಬರ್ಡೇ ಬಾಯ್ ಹನ್ನೆರಡು ಗಂಟೆಗೆ ನೀವು ಮಲಗುದು? ಟೈಮ್ ನೋಡಿ, ಹನ್ನೆರಡು ಗಂಟೆ ಕಳೀತು. ಕೇಕ್ ಇಟ್ಕೊಂಡು ಕಾಯ್ತಿದ್ದೇವೆ. ಬರ್ಡೇ ಬಾಯ್ ಫೈನಲಿ ಎದ್ದ. ಅವನು ಮಲಗಿದ್ದಕ್ಕಿಂತ ಮುಂಚೆ ನಾವು ಕೇಕ್ ಕಟ್ ಮಾಡ್ತೇವೆ. ಒಂದು ನೀನೆಂತ ಸ್ಟೈಲ್ ಮಾಡುದು ನೋಡಿ. ಫೈನಲಿ ಎದ್ದಿದ್ದಾನೆ. ಆ ಕಡೆದ್ದು ಇದಾಯ್ತಾ, ಹುಣಿಸೆ ಆಯ್ತಾ?
ಒಂದು ಪೆಲತರಿ ಜ್ಯೂಸ್ ತಿಂದು ಆಗ್ಲಿಲ್ಲ ನನಗೆ.
ಓ ಹಲೋ, ಓ ಇಂದ ಇಂಚಿ ತೂಲಗೆ. ಅಪ್ಪು, ಹ್ಯಾಪಿ ಬರ್ತ್ಡೇ. ಪಾಪ ಇವ ನಿದ್ದೆ ಬರ್ತುಂಟ ಅಂತ ಎಲ್ಲ ಕಾದು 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 ಈಗ ಎದ್ದಿದ್ದಾನೆ.
ಉಡ್ಚೆರಾರು.
ಅಡಿ ಎಲ್ಲ ನಿದ್ದೆಗಣ್ಣಲ್ಲಿ.
ಲೈಟ್ ಬರುಂಡ ಅಷ್ಟು ನಡು ಕಾಣ ನಿಕ್ಲೆಗೆ ನಿದ್ರೆ.
ಹಲೋ.
ಅಪ್ಪು.
ಬಾಬಾ. ಅಂಡ.
Come, birthday boy. Birthday boy.
ಇಂದವರ ಕಟ್ಟ ಅನ್ಪು.
ಬಲೆ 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 ಬಲೆ.
ಹಾ.
ಸುತ್ತಾಟಿಗೆ ಉಂಟು.
ಐಕೆ ದೀಪದ ಒಂತೀಜಿ.
ಹ್ಯಾಪಿ ಬರ್ತ್ಡೇ ಮನ್ಪುಲೆ.
ಅಂಡ ಇಂಚುವಲ್. Happy birthday to you, happy birthday to you,
Happy birthday dear Appu.
Happy birthday to you. ಏರ್ಲ ಪದ್ಯ ಅನ್ಪುಜೇರಿಯ ತೂಲ ಮುಕ್ಲಿಗೆ ಪೂರ ನಿದ್ರೆ ಡುಲ್ಲೇರು. ಇವ ನೋಡಿ ಈಗ ಬೀಳ್ತಾನೆ.
ಅನ್ಪು ನಿದ್ರೆ ಕನ್ನಡ ಬಾಬಾ ಅನ್ಪೊಚ್ಚಿ. ಆ ಸ್ಮೈಲಿಂಗ್ ತೆಗಿಯಾ.
ಚಿಕ್ಕತ್ತೆ ಬರ್ತಿದ್ದಾರೆ.
ಹ್ಯಾಪಿ.
ಬಲೆ ಬಲೆ ಮಾಮಿ, ಯಾ ಮಾಮಿ ಅನ್ಪ ಚಿಕ್ಕಮ್ಮ. ಒಬ್ರು ಬಂದು ನಿದ್ದೆ. ನಮ್ಮನ ನಿದ್ರೆ ಡುಲ್ಲೇರು.
ಪೂರ ನಿದ್ರೆ ನಿದ್ರೆ ಕೊರದೆ ಪೋಲೆ ಚಿಕ್ಕಮ್ಮ. ಇರುವ ವರ್ಷಾಂಡ್ ಭಾರತಿ ಕರ್ಮ.
ರೀನಾ ಹೊಡೆದೀಗ.
ಹ್ಮ್ ಬೋಲೆ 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 ಸಚಿನ್ ಬೋ, ಸಚಿನ್ ಬೋ ಪೋ ಅಮ್ಮ ಬೋದೆ ವಿಶಾಲ್.
ಅನಂತ ಆಡಿದೇಗ.
ಇಂಥ ಬರ್ತ್ಡೇ ಎಲ್ಲಿ ಕೂಡ ನೋಡಿರ್ಲಿಕ್ಕಿಲ್ಲ ನೀವು. ಬರ್ಡೇ ಬಾಯ್ ನಮ್ಮ ಇದಕ್ಕೆ ಹಾಕಿ ಎಬ್ಬಿಸಿ.
ಮಾಮ.
ಬೋಲೆ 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 ವಿಶಾಲ್ ಸಂಜು ಓಲೆಯ ಬೇಗ ಬೇಗ ತೊಲೆ ಬೋಡ ಏನತ್ತ ತೊಲೆ ಇಕ್ಲೆ.
ಇಲ್ಲ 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 ಬಡಿ ನಿದ್ರೆ.
ಅವು ಇದ್ರೆ ಆಯ್ತು ನಮ್ಮ ಇಂಚಿರಲ್ಲಿ ಇರ್ಬಲ್ಲೆ ಇಂಚಿ ಬಲ್ಲೆ. ಅವ್ನು ಇದ್ರೆ ಆಯ್ತು ನಲ್ಲಿ.
ಅದೇ ಪಡ್ಕ ಆಯ್ತು ನೀ.
ಯಾವುದು ಗೊತ್ತೇ ಇಲ್ಲ ಇದು.
ಪಾಪ ಚೂರು ಮಾಡ ಚೂರೇ ಕೊಡು. ಮಾಮನ ಬರ್ತದೆ.
ನಾನು ನಾನೇ ವಿಡಿಯೋ ಮಾಡ್ತಿದ್ದೇನೆ.
ಮಾಮ ಮಾಮ ಮಲ್ಲ ಹಾಕಿನಿ ಮಾಮ ಮಾಮ.
ಅಲ್ಲಿ ಇದ್ರೆ ನಿದ್ದೆಯಲ್ಲಿ ಎಲ್ಲ ಕುಂಭಕರ್ಣ.
ಏ, ಇಡಲ್ಲ. ಅಮ್ಮ ಮಾಮನ.